Shalom, praise the Lord. ನೀವು ಕಣ್ಣೀರಿನಲ್ಲಿ ಒಬ್ಬಂಟಿಗರಾಗಿ ವ್ಯಥೆ ಪಡ್ತಾ ಇದ್ದೀರಾ? ದೇವ್ರ ವಾಕ್ಯದಲ್ಲೂ ಕೂಡ ಒಬ್ಬ ಹೆಂಗಸು 12 ವರ್ಷದಿಂದ ರಕ್ತ ಕುಸುಮ ರೋಗದಿಂದ ಬಳಲ್ತಾ ಇದ್ಲು. ಆಕೆಯು ಕೂಡ ಎಲ್ಲರಿಂದ ತಿರಸ್ಕಾರ ಹೊಂದಿದ್ಲು. ಅವಳು ಅಷ್ಟೇ ಒಬ್ಳೆ ಕುತ್ಕೊಂಡು ತುಂಬಾ ವ್ಯಥೆ ಪಡ್ತಾ ಇದ್ಲು. ನನ್ಗೆ ಯಾರಿಲ್ಲ, ನನ್ಗೆ ಸಹಾಯಕ ಯಾರಿಲ್ಲ, ಎಲ್ಲರ ಹತ್ರ ಹೋಗಿದ್ದೆ, ನನಗೇನು ಸ್ವಸ್ಥತೆ ಕಂಡ್ಕೊಂತಾಳೆ ಅಂತ ಅವಳು ಕಣ್ಣೀರಲ್ಲಿ ದಿನಾನಿತ್ಯ ಇರ್ತಾ ಇದ್ಲಂತೆ. ಬಟ್ ಆದರೆ ದೇವ್ರ ವಾಕ್ಯ ಹೇಳ್ತಾ ಮಾರ್ಕ 5:27-28 ಹೇಳುತ್ತೆ, ಆ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು ನೆಟ್ಟಗಾಗುವೆನೆಂದು ಆಲೋಚಿಸಿ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು. ದೇವ್ರ ಸಮಾಚಾರವನ್ನು ಕೇಳ್ಬಿಟ್ಟು ಅವಳ ಮನಸ್ಸಲ್ಲಿ ಬಂತಂತೆ, ನಾನು ಆತನ ಬಳಿಗೆ ಹೋದ್ರೆ ನನಗೂ ಸ್ವಸ್ಥತೆ ಆಗುತ್ತೆ ಅಂದ್ಬಿಟ್ಟು ಬಟ್ಟೆಗೊಂಡೆ ಮುಟ್ಟಿದಳಂತೆ. ಇದೇ ತರದಂತ ಒಂದು ಪರಿಸ್ಥಿತಿ ನಾವು ಹಾದು ಹೋಗ್ತಾ ಇದ್ವಲ್ಲ, ನಮ್ಮ ಜೀವಿತದಲ್ಲಿ ನಾವು ಒಬ್ಬಂಟಿಗರಾಗಿ ವ್ಯಕ್ತ ಪಡ್ಕೊಂಡು ಅಳ್ತದೆ, ಯಾರು ನಂಗೆ ಸಹಾಯಕ, ನಾನು ತಿರಸ್ಕಾರ ಪಟ್ಟಿದೆ ಅಂತ. ಬಟ್ ಆದ್ರೆ ನಮ್ಗೆಲ್ಲ ಗೊತ್ತಲ್ಲ, ಯೇಸು ಸ್ವಾಮಿ ನಮ್ಮ ಜೊತೆ ಇದ್ದಾರಂತ. ಅವಳು ಹೇಗೆ ಶುಭ ಸಮಾಚಾರ ತಿಳ್ಕೊಂಡು ದೇವರ ಹಿಂದೆ ಹೋದ್ಲಲ್ಲ, ಅದೇ ರೀತಿಯಿಂದ ದೇವ್ರ ಬಗ್ಗೆ ಗೊತ್ತಿರೋ ನಾವು ಏನ್ ಮಾಡ್ಬೇಕಂತೆ, ಕಣ್ಣೀರಲ್ಲಿ ಒಬ್ಬಂಟಿಗರ ಅಂದ್ಕೋಬೇಡಿ, ದೇವರ ಬಳಿಗೆ ಹೋಗಿ ದೇವರು ಅವಳ ಜೀವಿತ ಹೇಗೆ ಕಾರ್ಯ ಮಾಡಿದ್ನಲ್ಲ ಅದೇ ರೀತಿ ಅವಳ ಜೀವಿತ ಕಂಪ್ಲೀಟಾಗಿ ಮಾರ್ಪಾಡು ಹೊಂದಿತ್ತಲ್ಲ, ಅದೇ ರೀತಿ ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಒಂದು ಬದಲಾವಣೆ ಉಂಟಾಗುತ್ತಂತೆ. ಯಾವಾಗ ಗೊತ್ತಾ? ದೇವರನ್ನು ಹುಡುಕಿಕೊಂಡು ಹೋದಾಗ ಮಾತ್ರಂತೆ. ಅವಳ ಜನಗಳ ಮಧ್ಯೆ ಕಷ್ಟ ಆದ್ರೂ ಪರವಾಗಿಲ್ಲ, ಯಾರು ಹೊಡೆದ್ರೂ ಪರವಾಗಿಲ್ಲ, ನಾನು ಹೋಗ್ತೀನಂತ ದೇವ್ರ ಹತ್ರ ಹೋದ್ಲಲ್ಲ, ಅದೇ ರೀತಿಯಿಂದ ಅಷ್ಟೇ ನಿಮ್ಮ ಪರಿಸ್ಥಿತಿಲೂ ಅಷ್ಟೇ, ನೀವೇನ್ ಮಾಡ್ಬೇಕಂದ್ರೆ ದೇವರು ಹುಡುಕಿಕೊಂಡು ಹೋಗ್ಬೇಕಂತೆ. ಯಾಕಂದ್ರೆ ದೇವರು ಹುಡುಕೋರ್ಗೆ ಪ್ರತಿಯೊಬ್ಬರಿಗೂ ಆತನ ಸಿಕ್ಕುವ ಆತನಾಗಿದ್ದಂತೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.